ಹಲೋ ವೀಕ್ಷಕರೇ, welcome to Chaitra Harish channel. ನಾನು ಇವತ್ತಿನ ವಿಡಿಯೋದಲ್ಲಿ ನವಣೆ ಸಿರಿಧಾನ್ಯವನ್ನು ಬಳಸ್ಕೊಂಡು ಗರಿ ಗರಿಯಾದ ರುಚಿಕರ ಹಾಗೂ ಆರೋಗ್ಯಕರ ನವಣೆ ದೋಸೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ನವಣೆ ದೋಸೆಯಿಂದ ನಮ್ಮ ದೇಹಕ್ಕೆ ಉತ್ತಮ ಪೋಷಕಾಂಶಗಳು ಸಿಗೋದಲ್ಲದೆ ನಮ್ಮ ಬಾಯಿಗೂ ತುಂಬಾನೇ ರುಚಿ ಕೊಡುತ್ತೆ. ಹಾಗಿದ್ರೆ ಮಾಡೋದು ಹೇಗೆ ನೋಡೋಣ ಬನ್ನಿ. ನವಣೆ ದೋಸೆ ಮಾಡಲಿಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡೋದಾದ್ರೆ, ಮೊದಲಿಗೆ ನಾನಿಲ್ಲಿ 1 ಕಪ್ಪು ನವಣೆ ತಗೊಂಡಿದ್ದೀನಿ. 1/3 ಕಪ್ನಷ್ಟು ಉದ್ದಿನ ಕಾಳು ಅಥವಾ ಉದ್ದಿನ ಬೇಳೆ, ಮತ್ತೆ 1/4 ಕಪ್ ಅಂದ್ರೆ ಕಾಲು ಕಪ್ನಷ್ಟು ದಪ್ಪ ಅವಲಕ್ಕಿ, ಹಾಗೆ 1 ಟೀ ಸ್ಪೂನ್ ಮೆಂತೆ ಕಾಳನ್ನ ತಗೊಂಡಿದ್ದೀನಿ. ನಾನಿಲ್ಲಿ ಯಾವುದೇ ರೈಸ್ ಆಗಲಿ ಅಥವಾ ಬೇಳೆ ಆಗಲಿ ಏನನ್ನು ಯೂಸ್ ಮಾಡ್ತಿಲ್ಲ. ಓನ್ಲಿ ಈ 4 ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ನವಣೆ ದೋಸೆ ಮಾಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ ಈ ನವಣೆ ದೋಸೆ. ಮೊದಲಿಗೆ ನಾನಿಲ್ಲಿ ಈ ನವಣೆ ಸಿರಿಧಾನ್ಯವನ್ನ ಒಂದು ಬೌಲಿಗೆ ಹಾಕೊಂಡು ಕನಿಷ್ಠ 2ರಿಂದ 3 ಸಲ ಚೆನ್ನಾಗಿ ನೀರಲ್ಲಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ವಾಶ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಚೆನ್ನಾಗಿರುವಂತಹ ನೀರನ್ನ ಹಾಕಿ ಕನಿಷ್ಠ ಒಂದು 6ರಿಂದ 8 ಅವರ್ಸ್ ನೆನಿಲಿಕ್ಕೆ ಇಡ್ತಾ ಇದ್ದೀನಿ. ನಂತರ ಇನ್ನೊಂದು ಬೌಲ್ ತಗೊಂಡು ಅದರಲ್ಲಿ ಸಪ್ರೇಟಾಗಿ ನಾನು ಉದ್ದಿನ ಕಾಳು ಮತ್ತು ಮೆಂತೆ ಕಾಳು ಹಾಗೆ ದಪ್ಪ ಅವಲಕ್ಕಿನ ಹಾಕೊಂಡು ಈ ಎಲ್ಲವನ್ನು ಚೆನ್ನಾಗಿ ವಾಶ್ ಮಾಡಿ ಒಂದೆರಡು ಸಲ. ನಂತರ ಇದಕ್ಕೆ ನೀರು ಹಾಕಿ ಒಂದು 6ರಿಂದ 8 ಅವರ್ಸು ನೆನಿಲಿಕ್ಕೆ ಇಡ್ತಾ ಇದ್ದೀನಿ. 6ರಿಂದ 8 ಗಂಟೆಗಳ ಕಾಲ ನೆಂದ ಆದಮೇಲೆ ಮೊದಲಿಗೆ ನಾನಿಲ್ಲಿ ನವಣೆಯನ್ನು ಆ ಒಂದು ಮಿಕ್ಸರ್ಗೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಅಂದರೆ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಬ್ಯಾಟರ್ ಕನ್ಸಿಸ್ಟೆನ್ಸಿ ಅಂದರೆ ಈ ನುಣ್ಣಗೆ ರುಬ್ಬಿದ ಹಿಟ್ಟಿನ ಕನ್ಸಿಸ್ಟೆನ್ಸಿ ಈ ಥರ ಇರಬೇಕು. ನಂತರ ನಾನೀಗ ಈ ನುಣ್ಣಗೆ ರುಬ್ಬಿರುವಂಥ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ನಂತರ ಅದೇ ಮಿಕ್ಸರ್ಗೆ ಉಳಿದಿರುವಂತಹ ಬೇರೆ ಸಾಮಗ್ರಿಗಳು ಅಂದರೆ ನೆಂದಿರುವಂತಹ ಉದ್ದಿನಕಾಳು, ಮೆಂತೆ ಮತ್ತು ಅವಲಕ್ಕಿನ ಹಾಕೊಂಡು ಇದನ್ನು ಕೂಡ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಈ ಬ್ಯಾಟರ್ ಅಂದರೆ ಈ ಹಿಟ್ಟನ್ನು ಸೇಮ್ ಒಂದು ಪಾತ್ರೆ ಅಂದರೆ ನವಣೆ ಹಿಟ್ಟಿನ ಪಾತ್ರೆ ಇದೆಯಲ್ಲ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಈ ಎಲ್ಲ ಮಿಶ್ರಣವನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಓವರ್ ನೈಟ್ ಫರ್ಮೆಂಟ್ ಆಗಲಿಕ್ಕೆ ಒಂದು ತಟ್ಟೆನ ಮುಚ್ಚಿ ಇಡ್ತಾ ಇದ್ದೀನಿ. ಇದು ಸೇಮ್ ಅಕ್ಕಿ ದೋಸೆ ಹೇಗೆ ಮಾಡ್ತೀವಲ್ಲ ಅದೇ ರೀತಿಯಾದ ಪ್ರೊಸೆಸ್ಸು. ನೀವಿಲ್ಲಿ ನೋಡ್ಬೋದು ಹಿಟ್ಟು ಎಷ್ಟು ಚಂದ ಫರ್ಮೆಂಟ್ ಆಗಿದೆ ಅಂತ. ನಾನೀಗ ಈ ಫರ್ಮೆಂಟ್ ಆಗಿರೋ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ಈ ಉಪ್ಪನ್ನ ಹಾಕೊಂಡ್ಮೇಲೆ ಒಮ್ಮೆ ಇದನ್ನೆಲ್ಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಾನು ಗ್ಯಾಸ್ ಮೇಲೆ ದೋಸೆ ತವಾನ ಇಟ್ಕೊಂಡಿದ್ದೀನಿ. ಈ ತವಾ ಅಂದ್ರೆ ಹಂಚು ಕಾದ್ಮೇಲೆ ಇದಕ್ಕೆ ನಾನು ಸ್ವಲ್ಪ ವಾಟರ್ ಸ್ಪ್ರಿಂಕಲ್ ಅಂದ್ರೆ ನೀರನ್ನ ಸಿಮ್ಮಿಸ್ಕೊಳ್ತಾ ಇದ್ದೀನಿ. Because ನಾನಿಲ್ಲಿ ಯೂಸ್ ಮಾಡ್ತಿರುವಂತಹ ಹಂಚು ಬಂದ್ಬಿಟ್ಟು ನಾನ್ ಸ್ಟಿಕ್ಕಿ ಹಂಚು, ಹಾಗಾಗಿ. ನಂತರ ಈ ದೋಸೆ ಮೇಲೆ ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪ ಏನಾದರೂ ನಾವು ಹಾಕೊಬೋದು.
ನೋಡ್ಬೋದು ದೋಸೆ ಎಷ್ಟು ಕಲರ್ಫುಲ್ ಆಗಿ ಮಸಾಲೆ ದೋಸೆ ತರ ಬಂದಿದೆ ಅಂತ. ತಿನ್ಬೇಕಾದ್ರೂ ಕೂಡ ಈ ದೋಸೆ ಎಲ್ಲೂ ನಮಗೆ ಈ ಸಿರಿಧಾನ್ಯ ನವಣೆ ದೋಸೆ ಅನ್ನೋ ಒಂದು ಫೀಲ್ ಕೊಡಲ್ಲ, ಬದಲಿಗೆ ಮಸಾಲೆ ದೋಸೆ ತಿಂದಷ್ಟೇ ರುಚಿ ಕೊಡುತ್ತೆ. ಸೊ ನೀವು ಕೂಡ ಈ ಆರೋಗ್ಯಕರ ಸಿರಿಧಾನ್ಯ ನವಣೆ ದೋಸೆನ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಮತ್ತೆ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ಎಮ್ಮಿ ಮಿಲ್ಲೆಟ್ ದೋಸೆನ ನೀವು ಯಾವುದೇ ಬ್ರೇಕ್ಫಾಸ್ಟ್ ಚಟ್ನಿ ಲೈಕ್ ಶೇಂಗಾ ಚಟ್ನಿ ಆಗಿರ್ಬೋದು, ಕೊಬ್ಬರಿ ಚಟ್ನಿ ಆಗಿರ್ಬೋದು, ಟೊಮೆಟೊ ಚಟ್ನಿ, ಯಾವುದೇ ಒಂದು ಚಟ್ನಿ ಜೊತೆಗೂ ಇದು ಬೆಸ್ಟ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಹಾಗೆ ನನ್ನ ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ಆರೋಗ್ಯಕರ ಮಾಹಿತಿ ಮತ್ತೆ ಆರೋಗ್ಯಕರ ರೆಸಿಪಿಗಳನ್ನ ತಗೊಂಡು ಬರ್ತೀನಿ. ನೀವೇನಾದ್ರೂ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ರೆಸಿಪೀಸ್ ಮತ್ತೆ ಹೆಲ್ದಿ ಇನ್ಫಾರ್ಮೇಶನ್ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you all.